ಸತೀಶ್ ಸರ್ ಇವರ ಒಂದು ಪರಿಚಯ ನನ್ನ ಇವತ್ತು. ಮೇಲ್ ನೋಡಿದರೆ ಬಾನಂಗಳ, ಕೆಳ ನೋಡಿದರೆ ಪಾತಾಳ, ಮಧ್ಯದಲ್ಲಿ ಸಾಂಸ್ಕೃತಿಕ ನಗರಿ ಮೈಸೂರಿನ ಅಂಗಳದಲ್ಲಿ ನಿಮ್ಮೆಲ್ಲರ ಮುಂದೆ ಈ ರೀತಿ ಮಾತಾಡಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಇವ್ರು ಮೂರು ಜನ. ಜೊತೆಗೆ ತರಬೇತಿ ಕೊಟ್ಟಿರೋ ಗುರುಗಳು ಇದ್ದಾರೆ. ಆದರೆ ಕೆಲವೊಬ್ಬರು ನಮ್ಮ ಒಂದು ಮನಸ್ಸನ್ನು ಪರಿವರ್ತನೆ ಮಾಡ್ತಕ್ಕಂತಹ ಒಂದು ಲಿಸ್ಟಲ್ಲಿ ಈ ಮೂರು ಜನ ಬರ್ತಾರೆ ಅಂತ ಹೇಳ್ತಾ, ಓ ಸೂರ್ಯ ನಿನಗೆ ನಮನ, ತಾರಯ್ಯ ಧರೆಗೆ ಅರುಣ. ಸೊ ಅರುಣ ನನ್ನ ಹೆಸರು. ನಮ್ಮ ಊರು ಬಂದ್ಬಿಟ್ಟು ಗುಡಿ ಬಂಡೆ. ಸೊ ಗುಡಿ ಮೇಲೆ ಬಂಡೆ ಇದೆ, ಆ ಎರಡು ಸೇರಿಸಿ ನಮ್ಮೂರಿಗೆ ಗುಡಿ ಬಂಡೆ ಅಂತ ಹೆಸರು ಬಂದಿದೆ. ಸೊ ಇದನ್ನು ಹೇಳ್ತಾ ನಮ್ಮ ಸಂಸ್ಕೃತಿ ಬಗ್ಗೆ ಹೇಳೋದಾದರೆ, ಬೆಳಗ್ಗೆ ಹೇಳ್ತಾ ಇದ್ದಂಗೆ ನಾವೊಂದು ಶ್ಲೋಕ ಹೇಳ್ತೇವೆ. ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ. ಈಗ ಇಲ್ಲಿ ತನಕ ಏನು ಚರ್ಚೆ ಆಗ್ತಿದೆ ವಿಷಯಗಳು, ಇದೆಲ್ಲದಕ್ಕೂ ರೀಸನ್ ಏನು ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿನ ಬಿಡ್ತಾ ಇದ್ದೀವಿ ನಾವು. ಟೈಮ್ ಸಿಗ್ತಿಲ್ಲ ಅಂತ ನಾವು ಒಂದು ತಾಯಿ ತನ್ನ ಮಕ್ಕಳನ್ನ ಸಂಸ್ಕೃತಿಯ ಒಂದು ಅಡಿಪಾಯದಲ್ಲಿ ಬೆಳೆಸಿದ್ರೆ ನವ ಸಮಾಜ ನಿರ್ಮಾಣ ಆಗೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ ಅನ್ಕೊತೀನಿ. ಸೊ ಇದರ ಜೊತೆಗೆ ಇನ್ನೊಂದು ಹೇಳೋದು ಅಂತ ಹೇಳಿದರೆ, ಸೂರ್ಯದೇವರು ಪ್ರಕೃತಿ ಮಾತೆನ ಎಷ್ಟು ಚೆನ್ನಾಗಿ ನಮ್ಮ ಶ್ಲೋಕಗಳು ರಚನೆ ಮಾಡಿದ್ದಾರೆ. ಇಲ್ಲಿ ಯಾರು ಸನ್ಯಾಸಿಗಳು ಶ್ಲೋಕ ಮಹಾಭಾರತಗಳು ಬರ್ದಿಲ್ಲ, ಎಲ್ಲ ಮದುವೆ ಆಗಿ ಸಂಸಾರ ಮಾಡ್ತಾ ಇರೋರೇ ಬರ್ದಿರೋದು. ಅವ್ರು ಎಲ್ಲರೂ ಸಂಸಾರ ಬಿಟ್ಟು ಓಡೋಗಿ ಅಂತ ಹೇಳಿಲ್ಲ, ಸಂಸಾರದಲ್ಲಿದ್ದು ನಾವು ಗೆಲ್ಲಬೇಕು ಅಂತ ಹೇಳಿದ್ದಾರೆ. ಸೊ ಅದ್ರ ಜೊತೆಗೆ ನಿಮ್ಮೆಲ್ಲರ ಹತ್ರ ಒಂದೇ ಒಂದು ಹಾಡು ಹೇಳಿಸ್ಬಿಡ್ತೀನಿ, ಎಲ್ಲರೂ ಹೇಳಬೇಕು ನನ್ನ ಜೊತೆ. ಯಶೋದಮ್ಮ ಯಶೋದಮ್ಮ ನಿನ್ನ ಮಗ ಎಂತವನೆಂತವನೇ, ಯಶೋದಮ್ಮ ನಿನ್ನ ಮಗ ಗೋಪಾಲಕೃಷ್ಣ ಎಂತವನೆಂತವನೇ, ಯಶೋದಮ್ಮ ಯಶೋದಮ್ಮ ನನ್ನ ಮಗ ಗೋಪಾಲ. ಆಯ್ತಾ ಟೈಮ್? ಓಕೆ, ಸಮಯದ ಅಭಾವ ಇದೆ, ನೆಕ್ಸ್ಟ್ ಲಾಸ್ಟಲ್ಲಿ ಹೇಳ್ಕೊಡ್ತೇನೆ. ಧನ್ಯವಾದಗಳು.
Thank you. ತುಂಬ ಚಂದ ಮಾತಾಡ್ತಿದ್ದೆ. ಹಾಡೇನು ತೊಗೊಂಡೋಗ್ಬೇಕಿದ್ದಿಲ್ಲ, ಆಮೇಲೆ ಹಾಡು ಹೇಳ್ಬೋದಿತ್ತು. ಎಸ್, ಓವರಾಲ್ ಅರುಣಾ.